ಓಂ ಶಾಂತಿ. ಮುರುಳಿದ ದಿನಾಂಕವಾದುಂಡು ಒಂಜಿ ಐನ್ ಇರುವತ್ತೈನ್. ಬೊಳ್ಪುದ ಮುರುಳಿ. ಓಂ ಶಾಂತಿ. ಮಧುರ ಜೋಕ್ಲೆ, ನಿಕುಲು ಬೇಹದ್ದುದ ಬಾಬರ್ದು ಬೇಹದ್ದುದ ಆಸ್ತಿನ ಪಡೆಯರ ಬೈದರು. ಮುಲ್ಪ ಒವ್ವೇ ಹದ್ದುದ ಪಾತೆರೆಜ್ಜಿ. ನಿಕುಲು ಮಸ್ತ್ ಉಮ್ಮಂಗೊರ್ದು ಬಾಬನ ನೆನಪು ಮಲ್ಪುಲೆ, ಅಪಗ ಪರತ್ ಪ್ರಪಂಚ ಮರತು ಪೋಪುಂಡು. ಪ್ರಶ್ನೆ: ವಾ ಒಂಜಿ ಪಾತೆರನು ನಿಕುಲು ಪದೇ ಪದೇ ನಿಕುಲ್ನೊಟ್ಟಿಗೆ ಪಕ್ಕಾ ಮಲ್ತೊನೊಡಾಪುಂಡು? ಉತ್ತರ: ಎಂಕುಲು ಆತ್ಮಾದುಲ್ಲ, ಎಂಕುಲು ಪರಮಾತ್ಮ ಬಾಬರ್ದ ಆಸ್ತಿನ ದೆತೊನೊಂದುಲ್ಲ. ಆತ್ಮಲು ಜೋಕುಲಾದುಲ್ಲ, ಪರಮಾತ್ಮ ಬಾಬಾದುಲ್ಲೆರ್. ಇತ್ತೆ ಜೋಕುಲು ಬೊಕ್ಕ ಬಾಬನ ಮೇಳವಾದುಂಡು. ಈ ಪಾತೆರನು ಪದೇ ಪದೇ ಪಕ್ಕಾ ಮಲ್ತೊನ್ಲೆ. ಏತ್ ಆತ್ಮಾಭಿಮಾನಿ ಆವೊಂದು ಪೋಪರೋ ಆತ್ ದೇಹಾಭಿಮಾನ ಕಳೆವುಂಡು. ಗೀತೆ: ಏರು ಬಾಬನ ಜೊತೆ ಉಲ್ಲೆರೋ ಅಕಲ್ನ ಮಿತ್ತ್ ಜ್ಞಾನದ ಬರ್ಸ. ಓಂ ಶಾಂತಿ. ಜೋಕ್ಲೆಗ್ ತೆರಿದುಂಡು ಎಂಕುಲು ಬಾಬನ ಜೊತೆಟ್ ಕುಲ್ದ, ಬೇರು ಮಲ್ಲೆರ್ದಲ ಮಲ್ಲ ಅಪ್ಪ ಮಾತೆರ್ನಲ ಅಪ್ಪಾದುಲ್ಲೆರ್. ಬಾಬಾ ಬೈದೆರ್, ಬಾಬಾರ್ದು ಎಂಚಿನ ತಿಕ್ಕುನು ಪನ್ಪುನ ಪ್ರಶ್ನೆನೇ ಉದ್ಭವ ಆಪುಜಿ. ದಾಯೆ ಪಂಡ ಬಾಬರ್ದೇ ಆಸ್ತಿ ತಿಕ್ಕುನು. ಬೇರು ಮಾತೆರ್ನಲ ಬೇಹದ್ದುದ ಅಪ್ಪಾದುಲ್ಲೆರ್. ಬೇರೆಡ್ದು ಬೇಹದ್ದುದ ಸುಖ, ಬೇಹದ್ದುದ ಸಂಪತ್ತು ತಿಕ್ಕುನು. ಅವು ಹದ್ದುದ ಸಂಪತ್ತಾದುಂಡು. ಕೆಲವೆರ್ನ ಕೈತಲು ಸಾವಿರ, ಕೆಲವೆರ್ನ ಕೈತಲು ಐನು ಸಾವಿರ, ನನ ಕೆಲವೆರ್ನ ಕೈತಲು ಪತ್ತು ಸಾವಿರ, ಇರುವ ಸಾವಿರ, ಐವ ಸಾವಿರ ಕೋಟಿಲುಪ್ಪುಂಡು. ಅಕುಲು ಮಾತೆರ್ಲ ಲೌಕಿಕ ಬಾಬಾ ಅಪ್ಪಲ ಅಪ್ಪನಕುಲು ಬೊಕ್ಕ ಹದ್ದುದ ಜೋಕುಲಾದುಪ್ಪೆರು. ನಿಕುಲು ಮುಲ್ಪ ತೆರಿಯೊಂದರ್ ಎಂಕುಲು ಬೇಹದ್ದುದ ಬಾಬರ್ದು ಬೇಹದ್ದುದ ಆಸ್ತಿನ ಪಡೆಯರೆ ಬೈದ. ಹೃದಯಡ್ ಆಸೆ ಅಂತೂ ಉಪ್ಪುಂಡತ್ತೆ. ಶಾಲೆದ ವಿನಃ ಬೊಕ್ಕ ಒವ್ವೆ ಸತ್ಸಂಗ ಇಂಚಿನೆಟ್ ಒವ್ವೆ ಆಸೆ ಉಪ್ಪುಜಿ. ಶಾಂತಿದ ಶಾಂತಿ ಬೋಡು ಪಂದ್ ಪನ್ಪೆರ್, ಅವಂತೂ ತಿಕ್ಕೆರೆ ಸಾಧ್ಯ ಇಜ್ಜಿ. ಮುಲ್ಪ ನಿಕುಲು ಜೋಕುಲು ತೆರಿಯೊಂದರು ಎಂಕುಲು ಪೊಸ ಪ್ರಪಂಚದ ಮಾಲೀಕ ಬೈದ. ಇಜ್ಜಿ ಪಂದ್ ಇತ್ತುಂಡ ಇಡೆಗ್ ದಾಯೆಗ್ ಬರುತಿ ಬರೊಂದಿತ್ತುದ್ವಾ? ಜೋಕುಲು ಏತೊಂಜಿ ವೃದ್ಧಿ ಪಡೆತೆರು. ಬಾಬಾ ಎಂಕುಲು ವಿಶ್ವದ ಮಾಲೀಕ ಬೈದ. ಮುಲ್ಪ ಒವ್ವೆ ಹದ್ದುದ ಪಾತೆರೆಜ್ಜಿ. ಜೋಕುಲು ಪನ್ಪೆರು ಬಾಬಾ ಎಂಕುಲು ಇರೆಡ್ದು ಬೇಹದ್ದುದ ಸ್ವರ್ಗದ ಆಸ್ತಿನ ಪಡೆಯರೆ ಬೈದ. ಕಲ್ಪ ಕಲ್ಪಲ ಸಹ ಎಂಕುಲು ಬಾಬರ್ದು ಆಸ್ತಿನ ಪಡೆಯೊಂದುಲ್ಲ. ಕುಡ ಮಾಯೆ ಪುಚ್ಚೆ ದೆತೊನೊಂದುಂಡು. ಆಯ್ನೆರ್ದವರ ಇಂದೆಕ್ ಸೋಲು ಗೆಲುವುದ ಗೊಬ್ಬು ಪಂದ್ ಪನೊಡಾಪುಂಡು.
ಬಾಬಾ ಕುಳಿತು ಜೋಕುಲೆಗ್ ತೆರಿಪಾಯೆರ್. ಜೋಕುಲ್ಲ ಸಹ ನಂಬರ್ ವಾರ್ ತೆರಿಯೊನುವೆರ್. ಇಂಬೆರ್ ಒವ್ವೇ ಸಾಧು ಸಂತರತ್ತ್. ಎಂಚ ನಿಕಲೆಗ್ ವಸ್ತ್ರೊಲುಂಡ ಅಂಚನೆ ಇಂಬೆರೆಗ್ಲ ಉಂಡು. ಇಂಬೆರ್ ಅಪ್ಪ ಅತ್ತೆ. ನಿಕುಲು ಏರ್ನ ಕೈತಲ್ ಪೋಪರ್ ಪಂದಿತ್ತುಂಡ ಏರಾಂಡಲ ಕೇನುವೆ ಪನ್ಪೆರತ್ತೆ ಅತ್ತಂಡ ಕೇನುವೆರತ್ತೆ. ಅಪಗ ಎಂಕುಲು ಬಾಪ್ತಾದನ ಕೈತಲ್ ಪೋಂದುಲ್ಲ ಪಂದ್ ತೆರಿಪಾಲೆ. ಐರ್ದಾವರ ಇದು ಪರಿವಾರ ಆಂಡ್. ದಾಯೆಗ್ ಪೋಪರ್, ಎಂಚಿನ ಪಡೆಯರೆ ಪೋಪರ್ ಪನ್ಪುನೆನ್ ಬೇತೇರ್ಲ ತೆರಿಯೊನ್ರೆ ಸಾಧ್ಯ ಇಜ್ಜಿ. ಬೊಕ್ಕ ಎಂಕುಲು ಬಾಪ್ತಾದನ ಕೈತಲ್ ಪೋಪ, ಅರೆರ್ದ್ ಆಸ್ತಿ ತಿಕ್ಕುಂಡು ಪನ್ಪುನ ಪಾತೆರೊನು ಪನಿಯರ್ಲ ಸಾಧ್ಯ ಇಜ್ಜಿ. ತಾತನ ಆಸ್ತಿಗ್ ಮಾತೆರ್ಲ ಹಕ್ಕುದಾರರಾದುಲ್ಲೆರ್. ಶಿವಬಾಬಾಗ ಅವಿನಾಶಿ ಜೋಕುಲಂತೂ ಆದೇ ಉಲ್ಲ. ಅಂಚನೆ ಪ್ರಜಾಪಿತ ಬ್ರಹ್ಮನ ಜೋಕುಲಾಪುನೆರ್ದಾವರ ಅಂಬೆರೆಗ್ ಪುಲ್ಯಲ್ಲಾದುಲ್ಲ. ನಿಕುಲಿತ್ತೆ ತೆರಿಯೊಂದಾರು ಎಂಕುಲು ಆತ್ಮ ಆದುಲ್ಲ. ಇಂದೆನ್ ನಿಕುಲ್ನೊಟ್ಟಿಗೆ ಮಸ್ತ್ ಮನನ ಮಲ್ತದು ಅರ್ಥ ಮಲ್ತೊನೊಡು. ಎಂಕುಲು ಆತ್ಮಲು ಪರಮಾತ್ಮನ ಪರಮಾತ್ಮ ಬಾಬರ್ದ ಆಸ್ತಿನ ತೆತ್ತೊನೊಂದುಲ್ಲ. ಎಂಕುಲು ಆತ್ಮಲು ಬತ್ತದು ಬಾಬನೊಟ್ಟಿಗೆ ಮಿಲನ ಮಲ್ತೊಂದುಲ್ಲ. ಸುರುಕಂತೂ ಶರೀರದ ಪರಿವೆಜ್ಜಂಡು ಇತ್ತೆಂತು ಆತ್ಮ ಆದುಲ್ಲರು, ಪರಮಾತ್ಮರ್ದು ಆಸ್ತಿನ ದೆತ್ತೊಂದುಲ್ಲೆರ್. ಆತ್ಮಲು ಜೋಕುಲು ಪರಮಾತ್ಮ ಅಪ್ಪಾದುಲ್ಲೆರ್. ಮಸ್ತ್ ಸಮಯದ ಬೊಕ್ಕ ಬಾಬಾ ಬೊಕ್ಕ ಜೋಕುಲ್ನ ಮೇಳ ಆಪುಂಡು. ಅವು ಒಂಜೇ ಒಂಜೇ ಸರಿ ಭಕ್ತಿ ಮಾರ್ಗಡು ಮಸ್ತ್ ಆಯಥಾರ್ಥವೈನ ಮೇಳಲು ಆವೊಂದುಪ್ಪುಂಡು. ಆಂಡ ಇಂದು ಮಾತೆರ್ದಲ ಅದ್ಭುತವಾಯಿನಂಚಿನ ಮೇಳವಾದುಂಡು. ಆತ್ಮಲು ಪರಮಾತ್ಮರ್ದ್ ಮಸ್ತ್ ಕಾಲ ಕಳೆಯೊಂದೆರ್. ಏರು ನಿಕುಲು ಆತ್ಮಲು ಇಂದೆಲ್ಲ ಸಹ ನಿಕುಲು ತೆರಿಯೊಂದಾರು. ಎಂಕುಲು ಆತ್ಮಲು ಎಂಕಲ್ನ ಮಧುರ ಶಾಂತಿಧಾಮಡು ಉಪ್ಪುನಕುಲಾದುಲ್ಲ. ಎಂಕುಲು ಮುಲ್ಪ ಪಾತ್ರನ ಅಭಿನಯ ಮಲ್ತೊಂದು ಅಭಿನಯ ಮಲ್ತೊಂದು ಸುಸ್ತಾದುಲ್ಲ. ಐನೆರ್ದವರ ಸನ್ಯಾಸಿ ಗುರು ಇಂಚಿನಕಲ್ನ ಕೈತಲ್ ಪೋದು ಶಾಂತಿನ ನಟ್ಟುವೆರು. ಅಕುಲು ಇಲ್ಲು ಮಠನು ಬುಡ್ದು ಕಾಡುಗು ಪೋಪೆರು. ಅಕುಲು ಶಾಂತಿ ತಿಕ್ಕುಂಡು ಪಂದ್ ತೆರಿವೆರು. ಆಂಡ ಈ ರೀತಿಯತ್ತು ಇತ್ತೆಂತು ಮಾತೆರ್ಲ ಪೇಂಟೆಗ್ ಬತ್ತು ಬುಡ್ಪೆರು. ಕಾಡುಡು ಗುಹೆಕುಲು ಖಾಲಿಯಾದ್ ಬುಡ್ತುಂಡು. ಗುರುಕುಲಾದ್ ಕುಲ್ದೆರು. ಇಜ್ಜಿ ಪಂದಿತ್ತಂಡ ಅಕುಲು ನಿವೃತ್ತಿ ಮಾರ್ಗದ ಜ್ಞಾನನು ಕೊರ್ದು ಪವಿತ್ರತೆನ್ ಕಲ್ಪೊಂದು ಕಲ್ಪೊಡಿತ್ತುಂಡು. ಇತ್ತೆತ್ತೆ ತೂಲೆ ಮದುಮೆ ಮಲ್ತೊನುವೆರು. ನಿಕುಲು ಜೋಕುಲಂತೂ ತಮ್ಮ ಯೋಗ ಬಲೊರ್ದು ತಮ್ಮ ಕರ್ಮೇಂದ್ರಿಯನು ವಶೊಟು ದೀಪರು. ಯೋಗ ಬಲೊರ್ದು ಕರ್ಮೇಂದ್ರಿಯಲು ಶೀತಲಾದ್ ಬುಡ್ಪುಂಡು. ಕರ್ಮೇಂದ್ರಿಯೊಡ್ಲ ಚಂಚಲತೆಯಾದುಪ್ಪುಂಡತ್ತೆ. ಇತ್ತೆ ಕರ್ಮೇಂದ್ರಿಯದ ಮಿತ್ತ್ ವಿಜಯ ಪಡೆವೊಡಾಪುಂಡು. ಒವ್ವೇ ಚಂಚಲತೆ ಆಯೆರೆ ಬಲ್ಲಿ.
ಯೋಗದ ಬಲತ ವಿನಃ ಕರ್ಮೇಂದ್ರಿಯೊಲೆನ್ ವಶ ಮಲ್ಸ್ ವಶ ಮಲ್ತೊನ್ನವು ಅಸಂಭವ ಆದುಂಡು. ಬಾಬಾ ತೆರಿಪಾಯೆರ್ ಕರ್ಮೇಂದ್ರಿಯದ ಚಂಚಲತೆ ಯೋಗ ಬಲೊರ್ದೆ ವಶೊಟ್ಟು ಬರ್ಪುಂಡು. ಯೋಗ ಬಲತ ಶಕ್ತಿ ಅಂತೂ ಉಂಡತ್ತೆ. ಇಂದೆಟ್ ಮಸ್ತ್ ಶ್ರಮ ಆಪುಂಡು. ದುಂಬು ಪೋಯಿಲಕನೆ ಕರ್ಮೇಂದ್ರಿಯದ ಚಂಚಲತೆ ಉಪ್ಪುಜಿ. ಸತ್ಯಯುಗಟು ಒವ್ವೇ ಕೊಳಕು ರೋಗಲು ಉಪ್ಪುಜಿ. ಅಲ್ಪ ನಿಕುಲು ಕರ್ಮೇಂದ್ರಿಯೊಲೆನ್ ವಶ ಮಲ್ತೊಂದು ಪೋಪರ್. ಆಯಿನೆಡ್ದಾವರ ಒವ್ವೇ ಪಾ ಹಾಳು ಪಾತೆರ ಅಲ್ಪ ಉಪ್ಪುಜಿ. ಪುದರೇ ಸ್ವರ್ಗವಾದುಂಡು. ಐನ್ ಮರತುನ ಕಾರಣ ಲಕ್ಷಾಂತರ ವರ್ಷಲು ಪಂದ್ ಪಂಡ್ದ್ ಬುಡ್ಪೆರ್. ಮುಲ್ಪ ಇಡೆಮುಟ್ಟಗಲ ಮಂದಿರೊನು ಕಟ್ಟವೊಂದುಪ್ಪೆರ್. ಒಂಜಿ ವೇಳೆ ಲಕ್ಷಾಂತರ ವರ್ಷಲು ಇತ್ತುಂಡ ಪಾತೆರನೆ ನೆನಪಿಜ್ಜಂಡ್ ನೆನಪು ಇತ್ತುದಂಡ್. ಈ ಮಂದಿರ ಇಂಚಿನೆನ್ ಏರ್ ಕಟ್ಟವೆರ್ ಅತ್ತಂಡ ಏರ್ ಕಟ್ಟೊಂದಿತ್ತೆರ್. ಒಂಜಿ ವೇಳೆ ಲಕ್ಷಾಂತರ ವರ್ಷಲು ಇತ್ತುಂಡ ಪಾತೆರ ನೆನಪಿಜ್ಜಂಡ್. ಈ ಮಂದಿರ ಇಂಚಿನೆನ್ ಏರ್ ಕಟ್ಟವೆರ್ ಅತ್ತಂಡ ಏರ್ ಕಟ್ಟೊಂದಿತ್ತೆರ್. ಐನೆರ್ದಾವರ ಸತ್ಯಯುಗಟು ಕರ್ಮೇಂದ್ರಿಯೊಲು ಶೀತಲ ಆದುಪ್ಪುಂಡು. ಒವ್ವೇ ಚಂಚಲತೆ ಉಪ್ಪುಜಿ. ಶಿವಬಾಬಾ ಶಿವಬಾಬಾಗಂತೂ ಕರ್ಮೇಂದ್ರಿಯೊಲು ಇಜ್ಜಿ. ಆಂಡ ಆತ್ಮಡು ಪೂರ್ಣ ಜ್ಞಾನ ಉಂಡತ್ತೆ. ಇಂಬೆರ್ ಶಾಂತಿದ ಸಾಗರ ಸುಖದ ಸಾಗರ ಆದುಲ್ಲೆರ್. ಕರ್ಮೇಂದ್ರಿಯೊಲೆನ್ ವಶ ಮಲ್ಪನ್ ವಶ ಮಲ್ತೊನ್ರೆ ಸಾಧ್ಯ ಇಜ್ಜಿ ಪಂದ್ ಅಕುಲು ಪನೊಂದುಪ್ಪೆರ್. ಬಾಬಾ ತೆರಿಪಾಯೆರ್ ಯೋಗ ಬಲೊರ್ದು ನಿಕುಲು ಕರ್ಮೇಂದ್ರಿಯೊಲೆನ್ ವಶ ಮಲ್ತೊನ್ಲೆ, ಬಾಬನ ನೆನಪುಡುಪ್ಪುಲೆ. ನಿಯಮೊಗು ವಿರುದ್ಧವಾಯಿನ ಒವ್ವೇ ಕೆಲಸನು ಕರ್ಮೇಂದ್ರಿಯೊರ್ದು ಮಲ್ಪೆರೆ ಬಲ್ಲಿ. ಇಂಚಿನ ಪ್ರೀತಿದ ಬಾಬನ ನೆನಪು ಮಲ್ತೊಂದು ಮಲ್ತೊಂದು ಪ್ರೇಮದ ಕಣ್ಣೀರು ಬರೊಡು. ಆತ್ಮ ಪರಮಾತ್ಮಡ ಲೀನ ಆಪುಜಿ. ಬಾಬಾ ಒಂಜೇ ಸಾರಿ ತೆರ್ಪ್ ತಿಕ್ಕುವೆರ್. ಅಪಗ ಶರೀರದ ಲೋನ್ ದೆತೊನೆರ್. ಐರ್ದಾವರ ಬಾಬನ ಜೊತೆ ಏತೊಂಜಿ ಪ್ರೀತಿ ರ್ದ್ ಪಾತೆರೊಡು. ಬ್ರಹ್ಮ ಬಾಬಾಗ್ಲ ಸಹ ಉಮ್ಮಂಗ ಬತ್ತನತ್ತೆ. ಓಹೋ ಬಾಬಾ ವಿಶ್ವದ ಮಾಲೀಕಾದ್ ಮಲ್ಪೆರ್. ಆಯ್ನೆರ್ದಾವರ ಈ ಕಾಸು ಸಂಪತ್ತು ಇಂಚಿನ ಇಂಚಿನ ಮಲ್ಪುನಿ ಮಾತೆಲ್ಲ ಬುಡ್ದು ಬುಡಿಯೆರ್. ಮೇರೆಗ್ ಇತ್ತಿತ್ತಿಲೆಕ್ಕನೆ ಇಂಚಿನಾಂಡ್ ಪಂದ್ ಮಾತೆರ್ಲ ಪಂಡ್ರೆ ಶುರು ಮಲ್ತೆರ್. ಮಾತ ಕೆಲಸನು ಬುಡ್ದು ಬತ್ತು ಬುಡಿಯೆರ್. ಖುಷಿತನ ಸೇರುಂಡು, ಸಾಕ್ಷಾತ್ಕಾರ ಆಯೆರೆ ಶುರುವಾಂಡ್. ರಾಜ್ಯ ಭಾಗ್ಯ ತಿಕ್ಕುಂಡು. ಆಂಡ ಎಂಚ ತಿಕ್ಕುಂಡು ಎಂಚಿನ ಆಪುಂಡು ಅವು ಇಂದು ಏರೆಗ್ಲ ತೆರಿದಿಜ್ಜಿ. ಕೇವಲ ತಿಕ್ಕುಂಡು ಪಂಡ್ದ್ ತೆರಿಂಡು. ಆ ಖುಷಿಟ್ ಮಾತೆಲ್ಲ ಬುಡಿಯೆರ್. ಐರ್ದ್ ಬೊಕ್ಕ ನಿಧಾನ ನಿಧಾನವಾದ ಜ್ಞಾನನು ಜ್ಞಾನ ತಿಕ್ಕೊಂದು ಬತ್ತುಂಡು. ನಿಕುಲು ಜೋಕುಲ್ಲ ಮುಲ್ಪ ಶಾಲೆಡ್ ಕುಲ್ದಾರ್ ಗುರಿ ಧ್ಯೇಯ ಅಂತುಂಡತ್ತೆ. ಇಂದು ರಾಜಯೋಗವಾದುಂಡು. ಬೇಹದ್ದುದ ಬಾಬಾರ್ದು ರಾಜ್ಯ ಭಾಗ್ಯನು ಪಡೆಯರೆ ಬೈದರ್. ಜೋಕ್ಲೆಗ್ ತೆರಿದುಂಡು ಬತ್ತುದು ಎಂಕಲ್ನ ದುಃಖನು ದೂರ ಮಲ್ಪುಲೆ ಸುಖ ಕೊರ್ಲೆ ಪಂದ್. ಏರೆನ್ ನೆನಪು ಮಲ್ತೊಂದಿತ್ತನೋ ಅರೆರ್ದ್ ಎಂಕುಲೆಗಿತ್ತೆ ಎಂಕುಲಿತ್ತೆ ಓದೊಂದುಲ್ಲ. ಎಂಕ್ಲೆಗ್ ಕೃಷ್ಣನಂಚ ಬಾ ಬಾಲೆ ಬೋಡು ಪಂದ್ ಪನ್ಪೆರ್.
ಅರೆ ಕೃಷ್ಣೆ ಸತ್ಯಯುಗಟು ತಿಕ್ಕುವರತ್ತೆ. ಕೃಷ್ಣೆ ವೈಕುಂಠ ಆದುಲ್ಲೆ. ಕೃಷ್ಣೆ ವೈಕುಂಠಡುಪ್ಪುವೆ. ಅರೆನ್ ನಿಕುಲು ತೂಂಕುವರ್. ಆಯಿನೆಡ್ದಾವರ ಆರ್ನಂಚಿನ ಬಾಲೆ ವೈಕುಂಠೊಡೆ ತಿಕ್ಕುವೆರತ್ತೆ. ನಿಕುಲು ಇತ್ತೆ ವೈಕುಂಠದ ರಾಜ್ಯ ಭಾಗ್ಯನು ಪಡೆಯರೆ ಬೈದರ್. ಅಲ್ಪ ಅವಶ್ಯವಾದ್ ರಾಜಕುಮಾರ ಕುಮಾರಿಯರೇ ತಿಕ್ಕುವೆರ್. ಪವಿತ್ರವಾಯಿನ ಜೋಕುಲಾವಡ್ ಪನ್ಪುನ ಆಸೆ ಪೂರ್ಣ ಆಪುಂಡು. ಅಂಚೆನೆ ತೂಯೆರ್ಡ ಮುಲ್ಪಲ ಮಸ್ತ್ ರಾಜಕುಮಾರ ಕುಮಾರಿಯರು ಉಲ್ಲೆರ್. ಆಂಡ ನರಕವಾಸಿಯಾದುಲ್ಲೆರ್. ನಿಕುಲು ಸ್ವರ್ಗವಾಸಿಯಾದುಲ್ಲರ್. ಪಂಡ ನಿಕುಲು ಸ್ವರ್ಗವಾಸಿಯಾರೆ ಇಷ್ಟ ಮಲ್ಪರು. ವಿದ್ಯೆ ಮಸ್ತ್ ಸಹಜವಾದುಂಡು. ಬಾಬಾ ಬತ್ತ್ ತೆರಿಪಾವೆರ್ ನಿಕುಲು ಮಸ್ತ್ ಭಕ್ತಿ ಮಲ್ತುದರ್, ಮಸ್ತ್ ತಿರ್ಗುದರ್. ನಿಕುಲು ಏತೊಂಜಿ ಖುಷಿರ್ದ್ ತೀರ್ಥ ಸ್ಥಾನೊಲೆಗ್ ಪೋಂದಿತ್ತರ್, ಅಮರನಾಥಗ್ ಪೋಂದಿತ್ತರ್. ಶಂಕರೆ ಪಾರ್ವತಿಗ್ ಅಮರ ಕಥೆನ್ ಪಂಡೆ ಪಂದ್ ತೆರಿಪಾವೆರ್. ಅಮರನಾಥನ ಸತ್ಯಕಥೆನ್ ನಿಕುಲು ಇತ್ತೆ ಕೇನುವರ್. ಇಂದೆನ್ ಬಾಬಾನೆ ಪಂತೆರ್ ಪಂದ್ ತೆರಿವೆರ್. ಅಮರನಾಥನ ಸತ್ಯ ಕಥೆನ್ ನಿಕುಲು ಇತ್ತೆ ಕೇನುವರ್. ಇಂದೆನ್ ಬಾಬಾನೆ ನಿಕ್ಲೆಗ್ ತೆರಿಪಾವೆರ್. ನಿಕುಲು ಬಾಬನ ಕೈತಲ್ ಬೈದರ್. ನಿಕ್ಲೆಗ್ ತೆರಿದುಂಡು ಇಂಬೆರ್ ಭಾಗ್ಯ ಭಾಗ್ಯಶಾಲಿ ರಥವಾದುಲ್ಲೆರ್. ಬಾಬಾ ಇಂಬೆರ್ನ ರಥನು ಬಾಡಿಗೆಯಾದ್ ಪಡೆತೆರ್. ಎಂಕುಲು ಆ ಬಾಬನ ಕೈತಲ್ ಪೋಂದುಲ್ಲ. ಆರ್ನ ಶ್ರೀಮತದ ಅನುಸಾರ ನಡತೊಂದುಲ್ಲ. ಎಂಚಿನನೇ ಕೇನೊಡು ಪಂದಿತ್ತುಂಡ ಬಾಬನೊಟ್ಟಿಗೆ ಕೇನೊಲಿ. ಬಾಬಾ ಎಂಕುಲು ಪನ್ರೆಗ್ ಆಪುಜಿ ಪಂದ್ ಪನ್ಪೆರ್. ಐಕ್ ಬಾಬಾ ತೆರಿಪಾವೆರ್ ನಿಕುಲು ಪುರುಷಾರ್ಥ ಮಲ್ಪುಲೆ. ಇಂದೆಟ್ ಬಾಬಾ ದಾದ ಮಲ್ಪುವೆರ್. ಬಾಬಾ ನಿಕುಲು ಜೋಕುಲೆಗ್ ಶ್ರೇಷ್ಠ ಆಪುನಂಚಿನ ಸಹಜ ಮಾರ್ಗನ್ ತೆರಿಪಾವೆರ್. ಜೋಕುಲೆ ಸುರುಕಾದ್ ಕರ್ಮೇಂದ್ರಿಯನ್ ವಶ ಮಲ್ತೊನ್ಲೆ. ರಡ್ಡನೆಯಾದ್ ದೈವಿ ಗುಣಕುಲೆನ್ ಧಾರಣೆ ಮಲ್ಪುಲೆ. ಏರಾಂಡಲ ಕ್ರೋಧನು ಮಲ್ತದ್ ಪಾತೆರಿಯೆರ್ಡ ಕೇನೊಡ್ಚಿ. ಒಂಜಿ ಕೆಬಿರ್ದ್ ಕೇನ್ಲೆ, ನನೊಂಜಿ ಕೆಬಿರ್ದ್ ಬುಡ್ದು ಬುಡ್ಲೆ. ವಾ ಪಾತೆರೊಲು ಇಷ್ಟ ಆದುಪ್ಪುಜೋ ಐನ್ ಕೇನೊಡ್ಚಿ. ಪತಿ ಕ್ರೋಧ ಮಲ್ಪುವೆರ್ ಹಾಕುವೆರ್ ಪಂದಿತ್ತುಂಡ ಎಂಚಿನ ಮಲ್ಪೊಡು. ಪತಿ ಕ್ರೋಧಗೊಳಗಾಯೆಂಡ ಅಕಲ್ನ ಮಿತ್ತ್ ಪೂಕುನು ಪಾಡ್ ಪೂಕುಲೆನ್ ಪಾಡ್ಲೆ. ಹಸನ್ಮುಖಿಯಾಲೆ ಮಸ್ತ್ ಯುಕ್ತಿರ್ದ್ ಕಾಮೇಶು ಕ್ರೋಧೇಶು ಲುಪ್ಪುವೆರತ್ತೆ. ಅಬಲೆಯರು ಪೋಪೆರ್. ಒರಿ ದ್ರೌಪದಿನ ಪಾತೆರತ್ತು ಮಾತೆರ್ಲ ದ್ರೌಪದಿಯರಾದುಲ್ಲೆರ್. ಬಾಬಾ ಅಪವಿತ್ರ ಆಪುನೆರ್ದಾವರ ಪಾರು ಮಲ್ಪೆರೆ ಬೈದೆರ್. ತೆರಿಪಾವೆರ್ ಜೋಕುಲೆ ಈ ಮೃತ್ಯು ಲೋಕೊಡು ಇಂದು ನಿಕಲ್ನ ಅಂತಿಮ ಜನ್ಮ ಆದುಂಡು. ಯಾನ್ ನಿಕುಲು ಜೋಕುಲೆನ್ ಶಾಂತಿ ಧಾಮೊಡು ಲೆತ್ತೊಂದು ಪೋಯೆರೆ ಬೈದೆ. ಅಲ್ಪಗು ಪತಿತ ಆತ್ಮಲು ಪೋಯೆರ್ಲ ಸಾಧ್ಯ ಇಜ್ಜಿ. ಐನೆರ್ದಾವರ ಯಾನ್ ಬತ್ತುದು ಮಾತೆರ್ನಲ ಪಾವನ ಮಲ್ಪುವೆ. ಏರೆಗ್ ವಾ ಪಾತ್ರ ತಿಕ್ಕುದುಂಡೋ ಐನ್ ಪೂರ್ಣ ಮಲ್ತ್ ಮಲ್ಪುಲೆ. ಇತ್ತೆ ಮಾತೆರ್ಲ ಪಿರ ತಿರುಗುದು ಪೋಡಾಪುಂಡು. ಇಡೀ ವೃಕ್ಷದ ರಹಸ್ಯ ನಿಕಲ್ನ ಬುದ್ಧಿಡುಂಡು. ಆಂಡ ವೃಕ್ಷದ ಮಾತ ಎಲೆಕುಲೆನ್ ಲೆಕ್ಕ ಮಲ್ಪೆರೆ ಸಾಧ್ಯ ಇಜ್ಜಿ. ಐನೆರ್ದಾವರ ಬಾಬಲ ಸಹ ಮೂಲ ಪಾತೆರೊನು ತೆರಿಪಾವೆರ್. ಬೀಜ ಬೊಕ್ಕ ವೃಕ್ಷ ಮನುಷ್ಯರಂತೂ ಮಸ್ತ್ ಜನ ಉಲ್ಲೆರ್.
ಒರಿಯೊರಿಯಡ್ಲ ಕುಲ್ದು ತೆರಿ ತೆರಿಪಾಯೆರೆ ಸಾಧ್ಯ ಇಜ್ಜಿ. ಭಗವಂತೆ ಅಂತೂ ಅಂತರ್ಯಾಮಿ ಅಂತರ್ಯಾಮಿ ಆದುಲ್ಲೆರ್. ಪ್ರತಿಯೊರಿನ ಅಂತರಾಳದ ಪಾತೆರೊನು ತೆರಿಯುನೆರ್ ಪಂದ್ ಮನುಷ್ಯರು ತೆರಿಪಾವೆರ್. ಇಂದು ಮಾತಲ ಅಂಧಶ್ರದ್ಧೆ ಆದುಂಡು. ಬಾಬಾ ತೆರಿಪಾವೆರ್, ನಿಕುಲು ಎನನ್ ಲೆಯ್ದರ್, ಪತಿತ ಪಾವನೆ ಬಲೆ ಪಾವನ ಮಲ್ಪುಲೆ, ರಾಜಯೋಗನು ಕಲ್ಪಲೆ. ಈ ರಾಜಯೋಗನು ನಿಕುಲು ಇತ್ತೆ ಕಲ್ತೊಂದುಲ್ಲರ್. ಬಾಬಾ ತೆರಿಪಾವೆರ್, ಎನನ್ ನೆನಪು ಮಲ್ಪುಲೆ. ಬಾಬಾ ಈ ಮತನು ಕೊರ್ಪೆರತ್ತೆ. ಬಾಬನ ಶ್ರೀಮತ ಬೊಕ್ಕ ಗತಿ ಮಾತೆರ್ದಲ ಭಿನ್ನವಾದುಂಡು. ಮತ ಪಂಡ ಸಲಹೆ ಐರ್ದ್ ಸದ್ಗತಿ ಆಪುಂಡು. ಆ ಬಾಬಾ ಒರಿಯೇ ಎಂಕಲ್ನ ಸದ್ಗತಿ ಮಲ್ಪುನಾರಾದುಲ್ಲೆರ್, ಬೇತೇರ್ಲ ಇಜ್ಜಿ. ಈ ಸಮಯಡೆ ಲೆಪ್ಪುವೆರ್. ಸತ್ಯಯುಗೊಟ್ಟು ಅರೆನ್ ಲೆಪ್ಪುಜೆರ್. ಸರ್ವೆರ್ನ ಸದ್ಗತಿ ಸದ್ಗತಿದಾತ ಒರಿ ರಾಮ ಪಂದ್ ಇತ್ತೆನೆ ಪನ್ಪೆರತ್ತೆ. ಮಾಲೆನ್ ಜಪ ಮಲ್ಪುನಗ ಏಪ ಪೂ ಬರ್ಪುಂಡೋ ಅಪಗ ಐನ್ ರಾಮೆ ಪಂದ್ ಪಂಡ್ದ್ ಕಣ್ಣುಗು ಒತ್ತೊನುವೆರ್. ವಾಸ್ತವಡ್ ಒಂಜಿ ಪೂನು ಪಂಡ ಶಿವಬಾಬಾ ಜಪ ಮಲ್ಪೊಡಾಪುಂಡು. ಒರಿನ ಮಾತೆಲ ಆರ್ನ ಪವಿತ್ರ ರಚನೆಯಾದುಂಡು. ಮಾಲೆನ್ ನಿಕುಲು ಮಸ್ತ್ ಎಡ್ಡೆ ತೆರಿದರ್. ಏರ್ ಬಾಬನ ಜೊತೆಟ್ ಸೇವೆ ಮಲ್ಪೆರೋ ಅಕಲ್ನವು ಈ ಮಾಲೆಯಾದುಂಡು. ಶಿವಬಾಬಾಗ್ ರಚಯಿತೆ ಪಂದ್ ಪನ್ಪುಜೆರ್. ಸಾರಿ ಶಿವಬಾಬಾಗ್ ಬ ರಚಯಿತೆ ಪಂದ್ ಪನ್ಪುಜೆರ್. ರಚಯಿತ ಪಂದ್ ಪನ್ನಗ ವಾ ರಚಯಿತೆ ಪಂದ್ ಪ್ರಶ್ನೆ ಉದ್ಭವ ಆಪುಂಡು. ಪ್ರಜಾಪಿತ ಬ್ರಹ್ಮೆ ಇತ್ತೆ ಸಂಗಮಯುಗಟೆ ಬ್ರಾಹ್ಮಣರನ್ನು ರಚನೆ ಮಲ್ಪೆರ್. ಶಿವಬಾಬಾ ರಚನೆ ಅಂತೂ ಅನಾದಿಯಾದುಂಡು. ಕೇವಲ ಪತಿತೆರ್ದ್ ಪಾವನಾದ ಮಲ್ಪೆರೆ ಬಾಬಾ ಬರ್ಪೆರ್. ಇತ್ತೆಂತೂ ಪರತ್ ಸೃಷ್ಟಿಯಾದುಂಡು. ಪೊಸ ಸೃಷ್ಟಿಡ್ ದೇವತೆಲು ಉಪ್ಪೆರ್. ಐರ್ದವರ ಶೂದ್ರೆರ್ನ ದೇವತೆಯಾದ್ ಏರ್ ಮಲ್ಪೆರ್. ನಿಕುಲಿತ್ತೆ ಕೂಡ ದೇವತೆ ಆವೊಂದುಲ್ಲರ್. ನಿಕುಲೆಗ್ ತೆರಿದುಂಡು ಬಾಬಾ ಎಂಕ್ಲೆನ್ ಶೂದ್ರೆರ್ದ್ ಬ್ರಾಹ್ಮಣ, ಬ್ರಾಹ್ಮಣರ್ದ್ ದೇವತೆಯಾದ್ ಮಲ್ಪೆರ್. ದೇವತೆಯಾರೆಗಾದ್ ನಿಕುಲಿತ್ತೆ ಬ್ರಾಹ್ಮಣರಾದ್ ಆದುಲ್ಲರ್. ಮನುಷ್ಯ ಸೃಷ್ಟಿನ ರಚನೆ ಮಲ್ಪುನಾರ್ ಬ್ರಹ್ಮ ಆದುಲ್ಲೆರ್. ಬೇರೆ ಮನುಷ್ಯ ಸೃಷ್ಟಿದ ಮೂಲ ಪುರುಷ ಆದುಲ್ಲೆರ್. ಆತ್ಮದ ಅವಿನಾಶಿ ಬಾಬಾ ಶಿವ ಆದುಲ್ಲೆರ್. ಇನ್ನು ಮಾತ ಪೊಸ ಪಾತೆರೊನು ನಿಕುಲು ಪನ್ಪರ್. ಏರ್ ಬುದ್ಧಿವಂತ ಆದುಲ್ಲೆರ್ ಅಕುಲು ಎಡ್ಡೆ ಧಾರಣೆ ಮಲ್ಪೆರ್. ನಿಧಾನ ನಿಧಾನ ಆದ್ ನಿಕಲ್ನ ವೃದ್ಧಿ ಆವೊಂದು ಪೋಪುಂಡು. ಇತ್ತೆ ನಿಕುಲು ಜೋಕುಲೆಗ್ ಸ್ಮೃತಿ ಬೈದುಂಡು ಎಂಕುಲು ಮೂಲತಃ ದೇವತೆ ಆದಿತ್ತ. ಐದು ಎನ್ಪತ್ನಾಲ್ ಜನ್ಮನು ಎಂಚ ದೆತೊನೊಂದುಲ್ಲ ಇಂದು ಮಾತಲ ರಹಸ್ಯ ನಿಕುಲು ತೆರಿಯೊಂದರ್. ಹೆಚ್ಚಿನ ಪಾತೆರನ್ನು ಪೋಪುನ ಹೆಚ್ಚಿನ ಪಾತೆರಡು ಪೋಪುನ ಅವಶ್ಯಕತೆ ಇಜ್ಜಿ. ಬಾಬಾರ್ದು ಪೂರ್ಣ ಆಸ್ತಿನ ದೆತೊನ್ರೆ ಬಾಬಾ ಮುಖ್ಯ ಪಾತೆರನ್ನು ತೆರಿಪವೆರ್. ಸುರುಕಾದ್ ಎನನ್ ನೆನಪು ಮಲ್ಪುಲೆ. ರಡ್ಡನೆಯಾದ್ ಪವಿತ್ರಾಲೆ ಸ್ವದರ್ಶನ ಚಕ್ರಧಾರಿಯಾಲೆ ಬೊಕ್ಕ ತಮ್ಮ ಸಮಾನ ಮಲ್ತೊನ್ಲೆ. ಏತ್ ನರ ಸಹಜವಾದುಂಡು. ಕೇವಲ ನೆನಪು ಸ್ಥಿರವಾದುಪ್ಪುಜಿ. ಜ್ಞಾನ ಮಸ್ತ್ ಸಹಜವಾದುಂಡು. ಇತ್ತೆ ಪರತ್ ಪ್ರಪಂಚ ಸಮಾಪ್ತಿಯಾರುಂಡು. ಐರ್ದ್ ಬೊಕ್ಕ ಸತ್ಯಯುಗ ಪೊಸ ಪ್ರಪಂಚೊಡು ದೇವಿ ದೇವತೆಲು ರಾಜ್ಯಭಾರ ಮಲ್ಪೆರ್. ಈ ಪ್ರಪಂಚೊಡು ಪರತೆರ್ದಲ ಪರತ್ ಈ ದೇವತೆಲ್ನ ಚಿತ್ರ ಆದುಂಡು. ಅಂಚನೆ ಮೊಕಲ್ನ ಮಂದಿರಲುಂಡು. ನಿಕುಲು ಕೇನೊಂದು ಪನ್ಪರ್ ಪರತೆರ್ದಲ ಪರತ್ ಪಂಡ ಎಂಕುಲು ವಿಶ್ವದರ ಮಹಾರಾಜ ಮಹಾರಾಣಿಯಾದಿತ್ತ ಶರೀರಲು ಸಮಾಪ್ತಿಯಾದುಪ್ಪುಂಡು. ಒರಿಲೆಕನೆ ಚಿತ್ರೊಲೆನ್ ಮಲ್ತೊಂದುಪ್ಪೆರ್. ಈ ಲಕ್ಷ್ಮೀನಾರಾಯಣೆರ್ ಏರ್ ರಾಜ್ಯ ಮಲ್ತೊಂದಿತ್ತೆರ್, ಅಕುಲು ಒಲ್ಪ ಪೋಯೆರ್, ಎಂಚ ರಾಜ್ಯನು ಪಡೆಯೊಂಡೆರ್ ಪಂದ್ ಏರ್ ದಾ ಏರಾಂಡಲ ತೆರಿಪಾವುಜೆರ್. ಬಿರ್ಲದಕುಲು ಏತೊಂಜಿ ಮಂದಿರೊನು ಕಟ್ಟಾವೆರ್ ಆಂಡ ತೆರಿಯೊಂದಿಜೆರ್. ಕಾಸು ತಿಕ್ಕೊಂದು ಪೋಯಿಲೆಕನೆ ಕಟ್ಟಾವೊಂದುಪ್ಪೆರ್. ಇಂದು ದೇವತೆಲ್ನ ಕೃಪೆ ಪಂದ್ ತೆರಿವೆರ್. ಒರಿ ಶಿವನ ಪೂಜೆ ಅವ್ಯಭಿಚಾರಿ ಭಕ್ತಿಯಾದ್ ಉಂಡು. ಜ್ಞಾನನು ಕೊರ್ಪುನಂಚಿನ ಜ್ಞಾನಸಾಗರ ಒರಿಯಾದುಲ್ಲೆರ್. ಒರಿನ ಮಾತಲ ಭಕ್ತಿ ಮಾರ್ಗದಾದುಂಡು. ಜ್ಞಾನೊರ್ದು ಅರ್ಧಕಲ್ಪ ಸದ್ಗತಿ ಆಪುಂಡು. ಐರ್ದ್ ಬೊಕ್ಕ ಭಕ್ತಿ ಅವಶ್ಯಕತೆ ಇಪ್ಪುಜಿ. ಜ್ಞಾನ ಭಕ್ತಿ ವೈರಾಗ್ಯ. ಇತ್ತೆ ಭಕ್ತಿರ್ದ್ ಪರತ್ ಪ್ರಪಂಚದ ವೈರಾಗ್ಯ ಉಂಡು. ಇತ್ತೆ ಪರತ್ ಮಾತೆಲ್ಲ ಸಮಾಪ್ತಿ ಆವೊಂದುಂಡು. ಇಂದೆಟ್ ಆಸಕ್ತಿನ ದೀಪುನವು ಇತ್ತೆ ನಾಟಕ ಮುಕ್ತಾಯ ಆದುಂಡು. ಎಂಕುಲು ಇಲ್ಲಗ್ ಪೋಂದುಲ್ಲ ಈ ಖುಷಿರ್ದ್ ಖುಷಿ ಉಂಡು. ಮೋಕ್ಷನು ಪಡೆಪುನನೆ ಎಡ್ಡೆ. ಇಂದೆರ್ದ್ ಕುಡ ಬರ್ಪುನನೆ ಇಜ್ಜಿ. ಆತ್ಮ ನೀರ್ದ ಗುಳ್ಳೆದಂತೆ ಇಂದು ಸಾಗರೊಡು ಸೇರ್ದ್ ಪೋಪುಂಡು ಪಂದ್ ತೆರಿವೆರ್. ಇಂದು ಮಾತಲ ಸುಳ್ಳು ಪಾತೆರ ಆದುಂಡು. ಪಾತ್ರಧಾರಿ ಅಂತ ಅವಶ್ಯವಾದ ಪಾತ್ರವನ್ನು ಅಭಿನಯ ಮಲ್ಪೆರ್. ಏರು ಇಲ್ಲಲು ಕುಳಿದು ಅತ್ತಂಡ ಏರು ಇಲ್ಲಲು ಕುಳಿದು ಬಿಡ್ಪೆರ್ ಅಕುಲು ಪಾತ್ರನು ಪಾತ್ರಧಾರಿಯಾದುಪ್ಪುಜೆರ್. ಐನೆರ್ದವರ ಮೋಕ್ಷ ಎರೆಗ್ಲ ತಿಕ್ಕುಜಿ. ಈ ನಾಟಕ ಅನಾದಿಯಾದ ಮಲ್ತುದುಂಡು. ಮುಲ್ಪ ನಿಕ್ಲೆಗ್ ಈತೊಂಜಿ ಜ್ಞಾನ ತಿಕ್ಕುಂಡು. ಮನುಷ್ಯರ್ನ ಬುದ್ಧಿಡಂತೂ ಇಂಚಿನಲ ಇಜ್ಜಿ. ನಿಕ್ಲ್ನ ಪಾತ್ರನೇ ಆದುಂಡು. ಬಾಬರ್ದು ಜ್ಞಾನಾಮೃತನು ಪಡೆಯುವನವು ಬೊಕ್ಕ ಆಸ್ತಿನ ಪಡೆಪುನವು. ನಿಕುಲು ನಾಟಕಡು ಬಂಧಿತಾದುಲ್ಲರ್. ಅವಶ್ಯವಾದ ಪುರುಷಾರ್ಥನು ಮಲ್ತೊಂದುಲ್ಲರ್. ನಾಟಕಡು ಇತ್ತುಂಡ ತಿಕ್ಕುಂಡು ಪಂದತ್ತು ಅಂಚ ಪಂದ್ ಪಂಡ್ದು ಕುಳುದು ಬುಡ್ಪುನತ್ತು. ಕರ್ಮ ಮಲ್ಪಂದೆ ಏರ್ಲ ಉಪ್ಪೆರೆಗ್ ಸಾಧ್ಯ ಇಜ್ಜಿ. ಕರ್ಮ ಸನ್ಯಾಸ ಆಯೆರೆ ಸಾಧ್ಯ ಇಜ್ಜಿ. ಎಡ್ಡೆ ವಿಷಯ. ಮಧುರಾತಿ ಮಧುರ ಕಳೆದು ಪೋದು ತಿರುಗುದು ತಿಕ್ಕಿನ ಜೋಕ್ಲ ಪ್ರತಿ ಮಾತಾಪಿತ ಬಾಪ್ತಾದನ ನೆನಪು ಪ್ರೀತಿ ಬೊಕ್ಕ ಸುಪ್ರಭಾತ. ಆತ್ಮೀಯ ಜೋಕ್ಲೆಗ್ ಆತ್ಮೀಯ ಬಾಬನ ನಮಸ್ತೆ. ಆತ್ಮೀಯ ಬಾಬಾಗ ಆತ್ಮೀಯ ಜೋಕ್ಲರ್ದು ನೆನಪು ಪ್ರೀತಿ ಬೊಕ್ಕ ನಮಸ್ತೆ ನಮಸ್ತೆ ನಮಸ್ತೆ. ಧಾರಣೆಗಾದ ಮುಖ್ಯ ಸಾರ. ಒಂಜಿ ಯೋಗ ಬಲತ ಶಕ್ತಿರ್ದು ತನ್ನ ಕರ್ಮೇಂದ್ರಿಯಗಳನ್ನು ಶೀತ ಮಲ್ತೊ ಶೀತಲ ಮಲ್ತೊನಡಾಪುಂಡು, ವಶೊಟು ದೀವೊನೊಡಾಪುಂಡು. ಹಾಲು ಪಾತೆರನು ಕೇಂದ್ರಲ ಬಲ್ಲಿ ಪಂಡ್ರೆಲ ಬಲ್ಲಿ. ವಾ ಪಾತೆರ ಇಷ್ಟ ಆದುಪ್ಪುಜೋ ಐನ್ ಒಂಜಿ ಕೆಬಿಟ್ ಕೇಂದ್ ನನೊಂಜೆರ್ದ್ ದೆತ್ತ್ ಪಾಡೊಡು. ರಡ್ಡ್ ಬಾಬರ್ದು ಪೂರ್ಣ ಆಸ್ತಿನ ಪಡೆಯರೆ ಸುದರ್ಶನ ಚಕ್ರಧಾರಿಯಾವೊಡು. ಪವಿತ್ರ ಆದ್ ತನ್ನ ಸಮಾನ ಮಲ್ತೊನ್ನ ಸೇವೆ ಮಲ್ಪೊಡಾಪುಂಡು. ವರದಾನ ಮುರಳಿದ ಸ್ವರತ ಮೂಲಕ ಮಾಯೆನ್ ಸೆರೆಂಡರ್ ಮಲ್ಪುನಂಚಿನ ಮಾಸ್ಟರ್ ಮುರಳೀಧರ್ ಭವ. ಮುರಳಿ ಅಂತೂ ಮಸ್ತ್ ಕೇನ್ವಾರು. ಇತ್ತೆ ಇಂಚಿನ ಮುರಳೀಧರ ಆದಲೆ ಒಯ್ದು ಮಾಯೆ ಮುರಳಿದ ಎದುರುಡು ಬಲಿಹಾರಿ ಆದ್ ಬುಡ್ಪುಂಡು.
ಮುರಳಿದ ರಹಸ್ಯದ ಸ್ವರ ಒಂಜಿ ವೇಳೆ ಸದಾ ಪನೊಂದಿತ್ತೆರಡ ಅಪಗ ಮಾಯೆ ಸದಾಕಾಲಗಾದ್ ಬಲಿಹಾರಿಯಾದ್ ಬುಡ್ಪುಂಡು. ಮಾಯೆ ಮುಖ್ಯ ಸ್ವರೂಪ ಕಾರಣದ ಸ್ವರೂಪ ಕಾರಣದ ರೂಪೊಡು ಬರ್ಪುಂಡು. ಏಪ ಮುರಳಿದ ಮೂಲಕ ಕಾರಣದ ನಿವಾರಣೆ ತಿಕ್ಕುದು ಬುಡ್ಪುಂಡು ಅಪಗ ಮಾಯೆ ಸದಾಕಾಲಗಾದ್ ಸಮಾಪ್ತಿಯಾದ್ ಬುಡ್ಪುಂಡು. ಕಾರಣ ಸಮಾಪ್ತಿಯಾಂಡ ಮಾಯೆಲ ಸಹ ಸಮಾಪ್ತಿ. ಸ್ಲೋಗನ್: ಅನುಭವಿ ಸ್ವರೂಪಾಲೆ ಅಪಗ ನಿಕಲ್ನ ಬಾಯಿರ್ದ್ ಅದೃಷ್ಟಶಾಲಿ ಹೊಳಪು ಅತ್ತಂಡ ನಿಕಲ್ನ ಮೋನೆರ್ದ್ ಅದೃಷ್ಟಶಾಲಿ ಹೊಳಪು ತೋಜಿದ್ ಬರ್ಪುಂಡು. ಅವ್ಯಕ್ತ ಸೂಚನೆ: ಆತ್ಮಿಕ ಘನತೆ ಬೊಕ್ಕ ಪವಿತ್ರತೆದ ವ್ಯಕ್ತಿತ್ವವನ್ನು ಧಾರಣೆ ಮಲ್ಪುಲೆ. ಸಂಗಮೇಗಿ ಬ್ರಾಹ್ಮಣ ಜೀವನದ ವಿಶೇಷತೆ ಪವಿತ್ರತೆಯಾದುಂಡು. ಪ್ರವೃತ್ತಿಡಿತ್ತದು ಅಪವಿತ್ರತೆರ್ದ್ ನಿವೃತ್ತರಾದುಪ್ಪುನವು, ಸ್ವಪ್ನ ಮಾತ್ರೊಡ್ಲ ಅಪವಿತ್ರತೆದ ಸಂಕಲ್ಪೊರ್ದು ಮುಕ್ತ ಆದುಪ್ಪುನವು ಇಂದು ವಿಶ್ವನು ಚಾಲೆಂಜ್ ಮಲ್ಪುನ ಸಾಧನವಾದುಂಡು. ಇಂದುವೇ ನಿಕುಲು ಬ್ರಾಹ್ಮಣರ್ನ ಆತ್ಮಿಕ ಘನತೆ ಬೊಕ್ಕ ವ್ಯಕ್ತಿತ್ವವಾದುಂಡು. ಅಚ್ಚ, ಓಂ ಶಾಂತಿ.